ಅವ್ರ ಅಮ್ಮ ಇನ್ನೂ ಅವ್ರ ಅಣ್ಣಯ್ಯ ಇಲ್ಲೇ ಸೇರ್ಕೊಂಡ್ರು, ಹೋಗಂಗೆ ಇಲ್ಲ. ಯಾವಾಗಲೂ ಸ್ವಾತಿರ್ ಮಂತಕ್ಕೆ ಹೋಗ್ತಾನೆ. ಆ ಸತ್ಯಕಾಯಿ ಅಂಕೆನೆ ನನಗೆ ಎದ್ದಾಗ, ಅಲ್ಲ ಕಣಮ್ಮ, ನೀವು ಅವನ್ನ ಇಲ್ಲೇ ಇಕ್ಕೊಂಡಿದ್ರ ಬಂದು ನಮ್ಮಂತಾಗ ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆ ಅಲ್ಲಿ ಕಿಸ್ಕೊಂಡು ಮಾತಾಡ್ತಾನೆ ಅಂತ ಹೇಳ್ತೈತಿ. ಹ್ಞೂ, ಇಲ್ಲೇ ಇದಾರೆ ಕಣತ್ತೆ, ಇವರಿಂದ ನಮಗೆ ಮರ್ಯಾದೆ ಇರಲ್ಲ. ಅವ್ರಿಗಿರ್ಬೇಕಮ್ಮ. ನೋಡು, ನೆಂಟ್ರ ಮನೆಗೆ ಯೋಸ್ತಿ ನಾನು ಇರಬಾರ್ದು, ಅವ್ರ ತಾಗ ಹೇಳಿಸ್ಕೋಬೇಕು. ಹೋಗ್ರಿ ಅಂತ ಅದು ಹೆಂಗೆ ಹೇಳೋಕ್ಕಾಗುತ್ತೆ ಹೇಳು? ಇನ್ನು ಪ್ರಶ್ನೆ ಸತಿ ಇವಾಗ ಬಂದವ್ರೆ, ಹೋಗ್ರಿ ಅಂತ ಹೇಳೋಕ್ಕಾಗಲ್ಲ ಕಣ್ಸೊಮ್ಯ. ಎರಡು ದಿನ ಸುಧಾರಿಸಿ ಇನ್ನೇನು ಮಾಡೋಕ್ಕಾಗುತ್ತೆ? ಹಾಂ, ಈಗ ಏನು ಮಾಡೋಕ್ಕಾಗಲ್ಲ. ಅವ್ರು ಬಂದಿದ್ದಾರೆ ಅಂದಮೇಲೆ ನಾವು ಅವ್ರನ್ನ ಮಕ್ಕಳ್ದಂಗೆ ಹೋಗ್ರಿ ನಿಮ್ಮ ಊರಿಗೆ ನೀವು ಹೋಗ್ರಿ ಅಂತ ಹೇಳಿ, ಬರಬೇಡ್ರಿ ಇರಬೇಡ್ರಿ ಅಂತ ಹೇಳಿ ಹೇಳೋಕ್ಕಾಗಲ್ಲ. ಒಂದು ಎರಡು ದಿನ ಸುಧಾರಿಸು, ಇನ್ನೇನು ಮಾಡೋಣ? ಅವ್ರಿಗಿರ್ಬೇಕಮ್ಮ ಅದು. ನೋಡು, ನಾವು ಯೋಸ್ತಿ ಸಾತು ಬಂದು ಅವ್ರು ಹೆಂಗೆ ಹೇಳ್ತಾರೆ ಬಾಯ್ ಬಿಟ್ಟು ನಾವೇ ಹರ್ತ್ಕೊಂಡು ಹೋಗ್ಬೇಕು ಅಂಬದು ಬೇಡ್ವಿ. ಇಲ್ಲೇ ಸೇರ್ಕೆಂಬ್ತಾರ ಅವರು. ಬೈಕ್ ಕೆಮ್ತೀರಾ? ನಮ್ಮಣ್ಣ ಏನೋ ಎರಡು ದಿವಸ ಇರೋದಕ್ಕೆ ಅಲ್ಲೇ ಬೈಕ್ ಕೆಮ್ತಾ ಇದ್ದೀರಲ್ಲತ್ತೆ ನೀವು. ಏ, ನೀನೇ ಅರ್ಥ ಮಾಡ್ಕೊಳ್ಳಿ ಜೀವಿತ, ಎಷ್ಟು ದಿವಸ ಆಯ್ತು ನಿಮ್ಮ ಅಮ್ಮ ಏನೂ ನಿಮ್ಮ ಅಣ್ಣ ಬಂದು ಇಲ್ಲೇ ಇದ್ದಾರೆ. ಬಂದರೆ ಏನೋ ಒಂದಿನ ಎರಡು ದಿನ ಇರ್ತಾರಮ್ಮ. ನಾವು ಯಾವ ಊರಿಗೆ ಹೋದ್ರು ಅಷ್ಟೇ ಕಣೆ, ಒಂದಿನ ನನ್ನ ತವ್ರ ಮನೆಗೂ ನಾನು ವಾರಗಟ್ಲೆ ಇಲ್ಲ. ನನ್ನ ಮದುವೆ ಆಗಿ ಬಂದಾಗಿಂದಲೂ ನಾನಾಯ್ತು ನನ್ನ ಕೆಲಸ ಆಯ್ತು ಅಂತ ನನ್ನ ಗಂಡನ ಮನೆಯಾಗೆ ಇರೋದು. ನನ್ನ ಗಂಡ ಅಂತನಾದ್ರೆ ನಾನು ಒಂದು ದಿವಸನೂ ನನ್ನ ತವ್ರ ಮನೆಗೆ ಹೋಗಿಲ್ಲ. ನೋಡು, ಒಬ್ರ ತಾಗ ನಾನು ಹೇಳಿಸ್ಕೊಂಬಂಗೆ ಯಾವ ಊರಾಗೂ ಇಲ್ಲ. ಹೋಗೋದು, ಅವತ್ತಿನ ಫಂಕ್ಷನ್ ಏನೈತೆ ಅದನ್ನು ಮುಗಿಸ್ಕೊಂಬದು ಬರೋದು ಅಷ್ಟೇನೆ. ಹಂಗೆ ನಾವಿರೋದು. ನಾವು ಇನ್ನೂವರೆಗೂ ಆಗೈತೆ, ನಾವೆಲ್ಲೂ ವಾರ ವಾರಗಟ್ಲೆ ಇಲ್ಲ. ನಿಮ್ಮ ಅಮ್ಮರು ಬಂದು ನಿಮ್ಮ ಅಮ್ಮ ಇನ್ನು ನಿಮ್ಮ ಅಣ್ಣ ಯಾಳೆ ಒಂದು ವಾರಗಟ್ಲೆ ಆತಮ್ಮ, ಒಂದು ವಾರ ಆಯಿತು, ಇನ್ನು ನಾನು ಹೋಗಂಗೆ ಇಲ್ಲ. ಹೇಳಿ ಕಳಿಸ್ಬೇಕಮ್ಮ ನೀನು, ಹೋಗ್ರಿ. ನಮ್ಮ ಅತ್ತೆ ನಮ್ಮ ಅಜ್ಜಿ ಅವರೆಲ್ಲ ಏನು ಅನ್ಕಮ್ಮನ, ನಮ್ಮ ಮಾಮ ಅವರೆಲ್ಲ ನಮ್ಮಂತ ನಿಮ್ಮ ಮಾಮ ಅಂತಂದು ಹಾಕೋದು, ನಾವೆಲ್ಲ ಕುಕ್ಕೊಂಡು ಉಂಬೋದು. ನೋಡಿ, ನೀವು ಎಷ್ಟು ಹೊಟ್ಟೆ ಉರ್ಕೊಂತೀರ. ನಮ್ಮ ಅಮ್ಮಯ್ಯನೂ ನಮ್ಮ ಅಣ್ಣಯ್ಯ ಏನು ಎರಡು ದಿನ ಇರೋದಕ್ಕೆ ಹಾಂ ನಾವು ಇವತ್ತು ನಮಗೇನೇನು ತಿಂಬಕ್ಕೆ ಗತಿ ಇಲ್ಲ ಅಂತ ಇಲ್ಲ ಕಣತೆ. ನಾವು ಏನೋ ನನ್ನ ಮಗಳನ್ನ ಬಿಟ್ಟಿರೋಕ್ಕಾಗಲ್ಲ ಅಂತೇಳಿ ನಮ್ಮ ಅಮ್ಮಯ್ಯ ನನ್ನ ಮೇಲೆ ಪ್ರೀತಿ ಜಾಸ್ತಿ ಇರೋದಕ್ಕೆ ಎರಡು ದಿವಸ ಇರೋದು. ನಾನೇ ಇರಮ್ಮ, ಎರಡು ದಿನ ಇದ್ದೋಗಮ್ಮ ಅಂತ ನಾನೇ ಬಲವಂತ ಮಾಡಿ ಇರಿಸ್ಕೊಂಡಿದ್ದೀನಿ ನಮ್ಮ ಅಮ್ಮಯ್ಯನ. ಯಾರಿಲ್ವಲ್ಲ ಮನೆಯಾಗೆ, ಎಷ್ಟು ಖರ್ಚಾಗುತ್ತೆ. ದುಡಿಯೋರಿಲ್ಲ ಅಂದಮೇಲೆ ಎಷ್ಟು ಕಷ್ಟ ಗೊತ್ತೇ ಮನೆ ನಿಭಾಯಿಸ್ಕೊಂಡು ಹೋಗೋದು. ದುಡ್ಡಿದ್ರೇನ ಕಾಮಲ್ ಮನೆಯಾಗೆಲ್ಲ ನಾ ಕೈ ನೀಡ್ದಂಗೆ ತರಕಾರಿ ಆಗಲಿ ಮನೆ ರೇಷನ್ ಆಗಲಿ ಎಲ್ಲ ಇದ್ರೆ ಏನು ಕಾಣಿಸಲ್ಲ. ಏನು ಇಲ್ಲ ಅಂದರೆ ಎಲ್ಲ ತಂದು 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 ಒಬ್ಬ ದುಡಿಯೋದು ಎಲ್ಲರೂ ಮಾಡೋಕ್ಕಾಗಲ್ಲ. ಕಳ್ಸು ನಿನ್ನ ಮಗನ್ನ, ಸುತ್ತರಿತಾನಲ್ಲ, ಕೆಲ್ಸಕ್ಕೆ ಕಳ್ಸು ಹೇಳಿ. ಹೋಗಲ್ಲ, ಬರೀ ಅಲ್ಲೇ ಇಲ್ಲೂ ಸುತ್ತರಿತಾನೆ, ಕೆಲ್ಸಕ್ಕೆ ಹೋಗಂಗೆ ಇಲ್ಲ. ನಾನು ನೋಡ್ತಾ ಇದ್ದೀನಿ, ನೀವು ಹಂಗೆ ಹೆಂಗೆ ಹೇಳಿದ್ರಿ ನಿನ್ನ ಮಗನ ಬಗ್ಗೆ, ಹಂಗೆ ದುಡಿತಾನೆ ಹಿಂಗೆ ದುಡಿತಾನೆ ಅಂತ. ಯಾಕೆ ಜೀವಿತ ನೋಡಮ್ಮ, ಮಗನ್ ಮಾತ್ರ ದುಡಿಯಕ್ಕೆ ಕಳ್ಸಲ್ಲ, ಒಬ್ಬ ದುಡಿಯೋದು ಒಬ್ಬ ದುಡಿಯೋದಂದ್ರೆ ಕಳಿಸ್ಲೇಳು. ಅವ್ನು ಕೆಲ್ಸಕ್ಕೆ ಹೋಗಲ್ಲ ಕಣಮ್ಮ, ಕೆಲಸನೇ ಮಾಡಲ್ಲ, ಕೆಲ್ಸಕ್ಕೆ ಹೋಗಲ್ಲ ಏನಿಲ್ಲ. ಹಾಂ, ಏನೋ ನೀವು ಎರಡು ದಿನ ಬಂದಿರೋದಕ್ಕೆ ಅದಕ್ಕೆ ಹೊಟ್ಟೆ ಉರ್ಕೊಂತೈತೆ ಮತ್ತೆ ಅದಕ್ಕೆ ಹೆಂಗೆ ಬೈಕೆಂತೈತೆ. ಆಯ್ತಾ, ನಿಮ್ಮ ಅಮ್ಮಯ್ಯರ ಮುಂದೆಲ್ಲ ಮಾತಾಡ್ಬೇಡ, ಏನೋ ನಾವು ಮಾತಾಡಿದ್ದು ಒಬ್ಬ ದುಡಿಯೋದು ಅಂತೇಳಿ ಸುಮ್ಮನೆ ಅವ್ರ ಮುಂದೆಲ್ಲ ಮಾತಾಡ್ಬೇಡ, ಸುಮ್ಮನಿರಿನ್ನ. ಹೋಗಲ್ಲ ಅಂತಂದ್ರೆ ನಾವು ಏನೋ ಹೊಸ್ದಾಗಿ ಮದುವೆ ಆಗಿದ್ದಾನೆ, ಹೋಗೋದು ಬೇಡ ಬಿಡು, ಹೊಸ್ದಾಗಿ ಮದುವೆ ಆಗಿರೋರು ಒಂದೆರಡು ದಿವಸ ಮನೆಯಾಗ ಇರ್ಲೇಳು ಹೊಸ್ದಾಗಿ ಮದುವೆ ಆದಾಗ ಅಂತೇಳಿ ಸುಮ್ಮನೆ ಆಗಿದ್ದೀವಿ. ಅಲ್ಲ, ನಿನ್ಗೆ ಹೆಂಗೆ ತಿಳಿತೈತೆ ನಿನಗೆ? ಅವನು ಹೋಗ್ತಾನೆ, ಅವನು ದುಡಿತಾನೆ, ಎಲ್ಲ ತಿಳ್ಕೊಂಡಿದ್ದೀನಿ, ಎಲ್ಲ ತಿಳ್ಕೊಂಡೆ ಮಾತಾಡ್ತಿರೋದು ನಾನು. ಎಲ್ಲ ಗೊತ್ತೈತೆ ನಿನ್ನ ಮಗನ ಬಗ್ಗೆ, ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಬೇಡ. ಅವ್ರು ಮಾಡಿರೋದೆಲ್ಲ ಗೊತ್ತೈತಿ, ಅವನು ಎಲ್ಲ ಹುಡುಗಿಯರಿಂದ ಓಡಾಡ್ತಿದ್ದಿದ್ದು ಎಲ್ಲ ನಾನು ತಿಳ್ಕೊಂಡಿದ್ದೀನಿ.
ಬಿಡ್ ಜೀವಿತ, ಯಾಕೆ ಸುಮ್ಮನೆ ಪರದಾಡ್ತೀಯ? ಸುಮ್ಮನಿರು, ಹಂಗೆಲ್ಲ ಮಾತಾಡ್ಬೇಡ. ಅವ್ರೇನೋ ಹೇಳ್ತಾರೆ ಪಾಪ ದೊಡ್ಡವ್ರ ಒಂದು ಮಾತು.
ಅಷ್ಟೇ ಕಣಪ್ಪ, ನಾವಿನ್ನೇನು ಹೇಳಲಿಲ್ಲ. ಒಬ್ಬ ದುಡಿಯೋದು ನೋಡಮ್ಮ ಅಂತ ಹೇಳದ್ವಿ. ಅವನಿನ್ನ ಕೆಲ್ಸಕ್ಕೆ ಹೋಗಲ್ಲ, ಪ್ರಜ್ಜು ಇನ್ನು ಹೊಸ್ದಾಗಿ ಮದುವೆ ಆಗಿರೋನು ಹೆಂಗೆ ಹೋಗ್ಬೇಕು, ಕೆಲ್ಸಕ್ಕೆ ಹೋಗ್ಬೇಡ ಅಂತ ನಾವೇ ಸುಮ್ಮನೆ ಇರ್ಸಿದೀವಿ ಕಣಮ್ಮ ಅಂತ ನಾವು ಹೇಳ್ತಾ ಇದೀವಿ. ಆದರೆ ಇವಳು ಅರ್ಥನೇ ಮಾಡ್ಕೊಂಬಂಗಿಲ್ಲ. ಅವನು ಇವತ್ತು ಹೋಗ್ತೀವಿ ತೀರಾ ನಿಮ್ಮ ಅಣ್ಣ ಇದ್ರು ಇರ್ತಾನೆ, ಇನ್ನೆರಡು ದಿನ ಇದ್ ಬರ್ತೀನಿ ಕಣಮ್ಮ ಅಂತಾನೆ, ನಾನು ಹೋಗ್ತೀನಿ ಹೇಳಿ ಇವತ್ತು. ಅದನ್ನು ಹೇಳೋದು ನಾನು. ಹ್ಞೂ ಹೋಗ್ತೀವಿ ಅಂತಾರೆ ನಿಮ್ಮ ನಿಮ್ಮಮ್ಮನು ನಿಮ್ಮ ಅಣ್ಣಯ್ಯ. ಬಿಡಮ್ಮ ಹೋದ್ರು ಹೋಗ್ಲಿ, ಒಬ್ಬ ದುಡಿಯೋದು ಮನೆ ಖರ್ಚಿರುತ್ತೆ ಅಂತ ನಾನು ಹಿಂಗೆ ಹೇಳಿದ್ದು. ಇರತ್ತೆ ಸಾಕು, ಒಬ್ರು ದುಡಿಯೋದು ಅಂತಂದ್ರೆ ಮಮ್ಮ ಮಾಮನ್ ದುಡಿತೈತೆ, ಮತ್ತು ಇವ್ರನ್ನ ಕಳ್ಸೋದು. ಹಾಂ, ನಿನ್ನ ಮಗ ಮಾತ್ರ ದುಡಿಯೋಕೆ ಹೋಗೋದೇ ಇಲ್ಲ, ಬರೀ ಅಲ್ಲಿ ಇಲ್ಲಿ ಸುತ್ತ ಇರ್ತಾರೆ, ಮನೆನೇ ಸೇರ್ತಿಲ್ಲ ಗೊತ್ತೇ. ನಾನು ಬಿಡು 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 ಕ್ವಶನ್ ಮಾಡಬಾರ್ದು ಕ್ವಶನ್ ಮಾಡಬಾರ್ದು ಅಂತ ಸುಮ್ಮನಿದ್ದೀನಿ. ಹಾಂ, ಎಷ್ಟು ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ. ಒಂದೆರಡು ದಿವಸ ಅಷ್ಟೇ, ಒಂದು ಮೂರು ನಾಲ್ಕು ದಿವಸ ಮನೆಗೆ ಹಿಂಗೆ ಇರೋದ್ರಂಗೆ ಇದ್ದ. ಆಮೇಲಿಂದ ನಾ ಬರೀ ಅಲ್ಲೂ ಇಲ್ಲೂ ಹೋಗ್ತಾ ಇದ್ದಾನೆ, ಬರೀ ಟೈಮ್ ಪಾಸ್ ಮಾಡೋಕ್ಕೆ. ನನಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ಯಾ? ಎಷ್ಟು ನಮ್ಮ ಮೇಲೆ ಇದನ್ನು ಮಾಡ್ತಿರತ್ತೆ ನೀವು ಬಡವರು ಅಂತ, ಹಿಂಗೆ ಮಾಡಬಾರ್ದು. ಅಯ್ಯೋ, ನೀನು ಯಾಕೆ ಇದ್ದಕ್ಕಿದ್ದಂಗೆ ಸುಮ್ಮ ಸುಮ್ಮನೆ ಜಗಳ ತೆಗಿತೀಯ ಜೀವಿತ? ಬಿಡು, ಅವ್ನ ಹೊಸ್ದಾಗಿ ಮದುವೆ ಆಗಿರೋದಕ್ಕೆ ಕೆಲ್ಸಕ್ಕೆ ಹೋಗ್ಬೇಡ ಅಂತ ಹೇಳಿದ್ವಿ, ಬಂದಾಗ ಹೇಳ್ತೀನಿ ಬಿಡು, ಕೆಲ್ಸಕ್ಕೆ ಹೋಗಪ್ಪ ಇಪ್ಪಟ್ಟು ದುಡಿಯಪ್ಪ ಅಂತ.
ಹೇಳ್ತಾರೆ. ಈಗ ಹೊಸ್ದಾಗಿ ಮದುವೆ ಆದಾಗ ಯಾರೇ ಆಗಲಿ ತಿಂಗಳು ತುಂಬ ತನಕ ಎಲ್ಲಿಗೂ ಹೋಗಲ್ಲ, ತಿಂಗಳು ಎರಡು ತಿಂಗ್ಳುವರೆಗೂ ರಜಾ ಮಾಡ್ತಾರೆ. ಹೊಸ್ದಾಗಿ ಮದುವೆ ಆದಾಗ ಯಾರಿಗೆ ತಾನೇ ಇಷ್ಟ ಆಗುತ್ತೆ ಹೇಳು ಹೋಗೋಕ್ಕೆ? ಹೋಗೋಕೆ ಇಷ್ಟ ಆಗಲ್ಲ. ನೀನು ಬಿಡ ಮಾತಾ ಜೀವಿತ, ಸುಮ್ಮನಿರು.
ನಾನು ಹೇಳ್ತಾ ಇದ್ದೀನಿ, ನಮ್ಮ ಅಣ್ಣ ಇಲ್ಲಿಂದಾನೇ ಕೆಲ್ಸಕ್ಕೆ ಹೋಗ್ತಾನೆ, ಸ್ವಲ್ಪ ದಿನ ಹತ್ರ ಆಗುತ್ತೆ ಅಂತ ಇಲ್ಲಿ ಬೇರೆ ಕೆಲಸ ನೋಡ್ಕೊಂಡವನೇ, ಅದಕ್ಕೆ ಇಲ್ಲಿಂದಾನೇ ಕೆಲ್ಸಕ್ಕೆ ಹೋಗ್ತಾನೆ. ನಾನು ಒಂದೆರಡು ದಿವಸ ನಮ್ಮ ಮನೆಯಾಗೆ ಇರ್ತಾನೆ. ಸರಿ ಯಾಕೆ ಬಿಡ ಮತ್ತೆ, ಇದ್ರು ಇರಲಿ, ಸುಮ್ಮನೆ ಯಾಕತ್ತ ಒಟ್ಟು ಗುದ್ದಾಡ್ಕೊಂಡು ಸುಮ್ಮನೆ ರೀ ಪಾಜಿ, ಗುದ್ದಾಡೋದು ಕಿತ್ತಾಡೋದು ಇವೆಲ್ಲ ಬೇಡವೇ ಬೇಡ. ಮತ್ತೆ ಇವತ್ತೆ ಮತ್ತೆ ಮಾತಾಡೋದು ನೋಡಿದ್ರೆ ನನಗೆ ಅಷ್ಟು ಸಿಟ್ಟು ಬರಲ್ಲ, ಹಂಗೆ ಮಾತಾಡುತ್ತೆ ಒಂದೊಂದ್ಸತಿ. ಸುಮ್ಮನೆ ಸುಮ್ಮನೆ ಎಂತ ಮಾತಾಡುತ್ತೆ. ಆಯ್ತು ಬಿಡ ಮತ್ತೆ, ಇದ್ರು ಇರಲಿ ಎರಡು ದಿನ ಇನ್ನೇನು ಮಾಡೋಣ. ಮತ್ತೆ ನಾನು ನೋಡ್ತಾ ಇದ್ದೀನಿ ಅವ್ರನ್ನ ಬಂದಾಗಿಂದನು. ಅಲ್ಲ, ನಿನ್ನ ಮಗನ ಬಗ್ಗೆ ನೀವು ಹೆಂಗೆ ಹೇಳಿದ್ರಿ, ಹಂಗೆ ದುಡಿತಾನೆ ಹಿಂಗೆ ದುಡಿತಾನೆ ಅಂತ, ಎಂಥದ್ದು ಇಲ್ಲ. ದುಡಿತಾನೆ ಬಿಡು, ಮದುವೆ ಆದಮೇಲೆ ಅವನಿಗೂ ಬುದ್ಧಿ ಬರ್ತೈತೆ, ದುಡಿತಾನೆ, ಸುಮ್ಮನಿರು. ಅಮ್ಮಣಿ ನೀನು ಬಾಯ್ ಮಾಡಬೇಡ, ನಾನು ಹೇಳ್ತೀನಿ ನೋಡು. ನೀನು ಹೇಳ್ದಂಗೆ ಕೇಳ್ಕೊಂಡು ನಿಮ್ಮ ಅತ್ತೆ ಮನು ಒಳ್ಳೇದು, ನಿಮ್ಮ ಅಜ್ಜಿನೂ ಒಳ್ಳೇದು, ತುಂಬ ಒಳ್ಳೆಯವರು ಇವರೆಲ್ಲಾನ ಅನುಸರಿಸ್ಕೊಂಡಿರ್ಬೇಕು, ಬಾಯಿಗೆ ಎಲ್ಲ ಮಾಡಬೇಡ ನೋಡಿ, ಹೇಳಿರ್ತೀನಿ.
ಅದೇ ಮತ್ತೆ ಪಾಪ ಅವರು ಅನುಸರಿಸ್ತಾರೆ. ಜೀವಿತ, ನೀನು ಹಿಂಗೆಲ್ಲ ಮಾತಾಡಬೇಡ, ಎಷ್ಟಾದರೂ ಬಾಯ್ ಮಾಡಬೇಡ, ಸ್ವಲ್ಪ ಬಾಯಿ ಯಾರನ್ನ ಏನಂತಾರೆ ಅಕ್ಕಪಕ್ಕದವ್ರು ಹೇಳು. ಇಷ್ಟೊಂದು ನೀನು ಬಾಯಿ ಮಾಡಿದ್ರೆ ನೋಡಪ್ಪ, ನೆನ್ನೆ ಮೊನ್ನೆ ಮದುವೆ ಆಗೇ ಇರೋ ಹುಡುಗಿ ಹೆಂಗೆ ಮಾತಾಡುತ್ತೆ, ಹೆಂಗೆ ಬಾಯಿ ಮಾಡ್ತೈತೆ. ಇನ್ನು ನೆನ್ನೆ ಮೊನ್ನೆ ಮದುವೆ ಮಾಡ್ಕೊಂಬಂದವ್ರೆ, ಇಂಥ ರಾಕ್ಷಸಿ ಅಂತೀರ ಹುಡುಗಿನ ಮದುವೆ ಮಾಡ್ಕೊಂಬಂದವ್ರಲ್ಲ, ಇವು ಯಾಕನ ಇಂಥ ಹುಡುಗಿನ ಮದುವೆ ಮಾಡ್ಕೊಂಬಂದ್ರು ಏನೋ ಅಂತ ಹೇಳಿ ಯಾರನ್ನ ಆಡ್ಕೊಂಬಲ್ವೆ? ಏನು ಹೆಣ್ಣಿಲ್ಲ ಗಂಡಿಲ್ಲ ಇರೋನೊಬ್ಬ ಮಗ, ಇಂಥ ಹುಡುಗಿನ ತಂದು ನೋಡಪ್ಪ ಹೆಂಗೆ ಮಾಡ್ಕೊಂಡ್ರು ಅಂಬಲ್ವೆ.
ಅದೇ ಮತ್ತೆ ಮೊದಲೇ ಜನ ನಮ್ಮನ್ನು ನೋಡಿದ್ರೆ ಕುದೀತಾರೆ ಅಂತಂದ್ರೆ ಇವಳು ಇನ್ನೂ ಇಷ್ಟು ಜೋರ ಬಾಯ್ ಮಾಡಿದ್ರೆ ನಮ್ಗಿರೋನೊಬ್ಬ ಮಗ, ಈಗ ನಾವು ಮಗಳೂ ಇವಳೇನೆ ಸೊಸೆನೂ ಇವಳೇನೆ ಅಂತ ನಮ್ಗೇನು ಹೆಣ್ಣು ಹುಡುಗರು ಇಲ್ಲ ಏನಿಲ್ಲ ಬಿಡಪ್ಪ. ಹೆಣ್ಣು ಹುಡುಗರು ಕಾಟ ಬೆಳ್ಕರಿತಿದ್ದಂಗೆನೆ ಹೆಣ್ಣು ಹುಡುಗರು ಬರ್ತಾರೆ ಹೋಗ್ತಾರೆ, ಹೆಣ್ಣು ಹುಡುಗರಿಗೆ ಕೊಡಬೇಕು. ಆ ಇನ್ನೊಬ್ಬ ಮಗ ಇದ್ದಾನೆ ಎಂಬಕ್ಕೆ ಯಾರೂ ಇಲ್ಲ. ಇರೋನೊಬ್ಬ ಮಗ ಮುತ್ತನಂತ ಮಗ ನಂದು. ಹ್ಞೂ ನನ್ನ ಮಗ ಮುತ್ತು ಮುತ್ತು ಮುತ್ತು, ಹ್ಞೂ ಮುತ್ತು ನನ್ನ ಮಗ ಅಂತ ಮುತ್ತನಂತ ಮಗನ್ನ ಅನ್ಬಾರ್ದು. ದುಡಿತಾನೆ ಇವತ್ತಲ್ಲ ನಾಳೆ. ಈಗ ನಮ್ಮ ಮೊಮ್ಮಗನಂತ ಹುಡಿಕೊಂಡೋದ್ರು ಸಿಗಲ್ಲ ಕಣಮ್ಮ ಜೀವಿತ. ಸುಮ್ಮನೆ ಅನುಸರಿಸ್ಕೊಂಡು ಹೋಗ್ಬೇಕು ಒಂದೆರಡು ದಿವಸ. ಅವನೆಲ್ಲನ ಕೆಲ್ಸಕ್ಕೆ ಹೋಗಲ್ಲ ಅಷ್ಟೇ, ಅವ್ನು ಹಂಗೇನೆ.
ಒಂದು ಸ್ವಲ್ಪ ದಿನ ಹೋಗಲ್ಲ, ಆಮೇಲೆ ಹೋಗ್ತಾನೆ, ದುಡಿತಾನೆ. ದುಡ್ಡು ದೊಡ್ಡ ದುಡಿಲ್ಲ ಏನು ಯಾರೇನೇ ಸಾಯ್ವಾಗ ಹೊತ್ಕೊಂಡು ಹೋಗಲ್ಲ. ನೀವು ಬಂದಾಗ ಹೆಣ್ಣು ನೋಡಕ್ಕೆ ಬಂದಾಗ ಹಂಗೆ ಹಿಂಗೆ ಅಂತ ಹೇಳ್ತಿದ್ರಲ್ಲ ದೊಡ್ಡದಾಗಿ, ಚೆನ್ನಾಗಿ ದುಡ್ಡು ಕುಡಿಕಣವನೇ, ದುಡ್ಡು ಹಂಗೈತೆ ಹಿಂಗೈತೆ ಅಂತ. ಅದಕ್ಕೆ ಹ್ಞೂ ಯಾಕನ ಒಂದು ಐನೂರು ರೂಪಾಯಿ ಕೇಳಿದ್ರೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತಿರ್ತಾನೆ. ಹ್ಞೂ ಅದಕ್ಕೆ ಐನೂರು ರೂಪಾಯಿ ದುಡ್ಡಿಲ್ಲ ಅಂತ ಹೇಳ್ತಾರೆ. ಇವ್ರು ನೋಡಿದ್ರಂಗೆ ನನ್ನ ಹತ್ರ ಹೆಂಗೆ ಹೇಳಿದ್ರು ಅಂತ ನನಗೆ ಅಷ್ಟೇನೆ. ಅಲ್ಲ ಹೇಳಿರ್ತೀವಿ, ಅದು ಸಮಯ ಸಂದರ್ಭದಾಗ ಎಂಥರ್ಗೂ ಒಂದು ನೂರು ರೂಪಾಯಿ ದುಡ್ಡಿರಲ್ಲ. ಎಷ್ಟೇ ದುಡಿಲ್ಲ ಒಂದೊಂದ್ಸತಿ ಐನೂರು ಸಾವಿರ ದುಡ್ಡಿಲ್ದಂಗೆ ಆಗುತ್ತೆ ಒಂದೊಂದ್ಸತಿ. ಎಂಥ ಇಕ್ಕಟ್ಟಿನ ಪರಿಸ್ಥಿತಿ ಬರುತ್ತೆ ಗೊತ್ತೇ? ಒಂದೊಂದು ಟೈಮ್ನಾಗ ದುಡ್ಡು ಕೈಯಾಗಿರ್ತವೆ, ಅವಾಗ ಏನೂ ಸಮಸ್ಯೆಗಳು ಬರಲ್ಲ. ಒಂದೊಂದು ಟೈಮ್ನಾಗ ಮಸ್ತ್ ದುಡ್ಡು ಇರುತ್ತೆ, ಒಂದೊಂದು ಟೈಮ್ನಾಗ ದುಡ್ಡಿರಲ್ಲ. ಹಿಂಗೆ ಒಂದೊಂದು ಥರ ಒಂದೊಂದು ಒಂದೊಂದು ಪರಿಸ್ಥಿತಿ ಬಂದೇ ಬರುತ್ತಮ್ಮ. ಅವನ್ನೆಲ್ಲ ಅನುಸರಿಸ್ಕೊಂಡು ಹೋಗ್ಬೇಕು. ಸುಮ್ಮನೆ ನಾವು ಅದನ್ನೆಲ್ಲ ಇದು ಮಾಡೋಕೆ ಹೋಗ್ಬಾರ್ದು, ಮತ್ತು ಮಾತಾಡಬಾರ್ದು. ಅದಕ್ಕೆ ಮಟ್ಟೂರ್ಕಂಡ್ರೆ ಮಗ ಮಾತ್ರ ಮನೆಯಾಗಿರ್ಬೋದು. ಮೊನ್ನೆ ಮತ್ತೆ ನಮ್ಮ ಅಮ್ಮನೂ ನಮ್ಮ ಅಣ್ಣ ಬಂದಾರ ಎರಡು ದಿವಸ ಇರಂಗಿಲ್ಲ. ಹಾಂ, ಮತ್ತು ಹಂಗಾರೆ ಅವನೇನು ದುಡಿತಾನೆ, ಅದನ್ನ ಹೇಳ್ಬೇಕು ನನಗೆ. ಓ, ನಾನೇನು ಸುಮ್ಮನಿರೋದಿಲ್ಲ. ಸರಿ ಆಯ್ತು ಬಿಡ, ಮತ್ತೆ ಹೋಗ್ಲಿ. ಏನೋ ನಾನು ಏನೋ ಇದ್ದಾರೆ ಅಂತ ಏನೋ ಹೇಳ್ದೆ ಬಿಡು. ಹ್ಞೂ ಬಿಡತ್ತ ಹೋಗ್ಲಿ, ಸುಮ್ಮನಿರಿನ್ನ, ಸುಮ್ಮನಿರಮ್ಮ, ಸುಮ್ಮನಿರು. ಯಾಕೆ ಸುಮ್ಮನೆ ಆತ ಇವಾಗ? ಅದು ಜಾಸ್ತಿ ಇದಾದಂಗೆ ಆಗುತ್ತೆ. ಸುಮ್ಮನೆ ಜಾಸ್ತಿ ಮಾತಾಡೋದಲ್ಲ. ಸುಮ್ಮನೆ ನಮ್ಮ ಪಾಡಿಗೆ ನಾವಿರ್ತೀವಿ, ನಿಮ್ಮ ಪಾಡಿಗೆ ನೀವಿರು ಅಷ್ಟೇ. ಸುಮ್ಮನಿರು, ಗಲಾಟೆ ಮಾಡಬೇಡ. ಬಾಯ್ ಮಾಡಿದ್ರೆ ಆಸೆಯಲ್ಲೇ ಆಡ್ಕೆ ಅಂತಾರೆ. ಇಲ್ಲಿ ನಮ್ಗೆ ಆಗಿಲ್ದಾರೆ ಹೊಸ ಜನ ಇದ್ದಾರೆ ಗೊತ್ತೇನು ಜೀವಿತ? ಮತ್ತೆ ಹಂಗಂದ್ಮೇಲೆ ಚೆನ್ನಾಗಿರ್ಬೇಕಣತ್ತೆ. ನೀನು ಮತ್ತೆ ಮಾತಾಡಿದ್ರೆ ನನಗೆ ಸಿಟ್ಟು ಬರಕ್ಕಿಲ್ವೇ? ಹೆಂಗೆ ಮಾತಾಡ್ತೀಯ? ಸರಿ ಆಯ್ತು ಬಿಡು, ನಾನು ಏನು ಮಾಡಿದೆ ಅಂತ ಏನು ನಾನು ನಿಮ್ಮ ಅಣ್ಣನೂ ನಿಮ್ಮಮ್ಮ ಇದಾರಮ್ಮ ಅಂತ ಅಂದಿದ್ದು ಅಷ್ಟೇನೆ. ಅಷ್ಟೇ ಅಂದಿರೋದಕ್ಕೆ ನೀನು ಇಷ್ಟೊಂದು ಸಿಟ್ಟು ಮಾಡ್ಕೊಂಡ್ರೆ ಹೆಂಗಮ್ಮ? ಈಗ ನಮಗೆ ಆಗಿಲ್ದಾರು ಎಷ್ಟೊಂದು ಜನ ಇದ್ದಾರೆ. ಹಾಂ, ಇಲ್ಲಿ ನಮ್ಮ ಅತ್ತೆ ಐತಲ್ಲ, ನಮ್ಮ ಅತ್ತೆಯರ ಅಣ್ಣಯ್ಯರ ಮನೆಯವರು ಇಬ್ಬರಳು ಮಾತಾಡ್ಸಲ್ಲ. ಅವರೆಲ್ಲ ಸೊಸೆಯರು ಅವ್ರು ನಾಲ್ಕು ಜನ ಅವರು ಮಾತಾಡ್ಸಲ್ಲ. ಹಾಂ, ಇವರು ವರ್ಷ ವರ್ಷ ಅವರೂ ಮಾತಾಡ್ಸಲ್ಲ. ಅವರೆಲ್ಲ ಅವ್ರ ಮಕ್ಕಳು ಲವ ಕುಶ ಯಾರು ಮಾತಾಡ್ಸಲ್ಲ. ನಮ್ಗೆ ಆಗ್ದಿಲ್ದಾರ ಎಷ್ಟೊಂದು ಜನ ಇದ್ದಾರೆ ಇಲ್ಲಿ. ಹ್ಞೂ ಏಟ್ ನಮ್ಮ ಮೇಲೆ ಕೇಣಿ ಕಿತಾಪತಿ, ಅಯ್ಯೋ ಅವ್ರ ಮನೆಗೆ ಹಂಗಾಗ್ಬೇಕು ಹಿಂಗಾಗ್ಬೇಕು ಅಂತೇಳಿ ಬರೀ ಕೆಟ್ಟದ್ದು ಬೈಸೋರೇ ಇರೋದು. ನನ್ನ ಮಗಂದ ಮದುವೆ ಆಗ್ಬಾರ್ದು ಅಂತ ಯೋಸ ಜನ ಕಾಯ್ತಿದ್ರು ಕಣಮ್ಮ. ಹ್ಞೂ ಅಂತಾರೆ ಎದ್ರಿಗೆಲ್ಲನ ಚೆನ್ನಾಗಿರ್ಬೇಕಲ್ಲ, ಅದಕ್ಕೆ ಬಿಡತ್ತ ಹೋಗ್ಲಿ. ಹ್ಞೂ ಒಂದು ಬರುತ್ತೆ ಒಂದು ಹೋಗುತ್ತೆ, ಅನ್ಸರ್ಸ್ಕೊಂಡು ಹೋಗ್ಬೇಕು, ಇನ್ನೇನು ಮಾಡೋಣ. ಹ್ಞೂ ಬಿಡು, ಸುಮ್ಮನಿರು, ಸುಮ್ಮನೆ ಯಾಕೆ ಸುಮ್ಮನೆ ಏನೋ ನಾವು ಬಾಯಿ ತಪ್ಪಿ ಏನೋ ಮಾತಾಡಿವಿ, ಬಿಡತ್ತ ಹೋದ್ರೆ ಹೋಗ್ಲಿ ಬಿಡು. ಹ್ಞೂ ಮಾತಾಡಂತಲ್ಲ, ಬರಕ್ಕೆ ಬರ್ರಿ ಇಲ್ಲಿ.
ನೀನು ಬಾಯ್ ಮಾಡ್ತೀಯ ಜೀವಿತ, ಸುಮ್ಮನೆ ಇರಲ್ಲ ಪಾಪ, ಏನೋ ಒಂದು ಮಾತು ಅಂದಿದ್ಕೆ.
ಊರ್ ಬಾಯಿ ಕಾಣತ್ತೆ. ಅಯ್ಯಯ್ಯಪ್ಪ, ಅಲ್ಲ ನಾನು ಸುಮ್ಮನೆ ನಿಮ್ಮ ಅಣ್ಣನ ಅಣ್ಣನೂ ಅವರಮ್ಮ ಇಲ್ಲೇ ಇದ್ದಾರೆ ಅಂದಿದ್ಕೆ ಎಷ್ಟು ರಂಪ ರಾಮಾಯಣ ಮಾಡ್ತಾಳೆ. ಯಪ್ಪ ಬೋಲ್ ಬಾಯಮ್ಮ ತಾಯಿ. ಹ್ಞೂ ಅಯ್ಯಮ್ಮ, ನಾನೇನೋ ಅನ್ಕೊಂಡಿದ್ದೆ ನಮಗಿನ್ನ ಜೋರಾಗೆ ಇದ್ದಾಳೆಗಳಪ್ಪ, ಸಿಲಿ ಸಿಲಿ ಆಡ್ಕೊಂತಾರೆ ಅಂತ ಸುಮ್ಮನಾಗ್ಬೇಕಷ್ಟೇನೆ. ಹ್ಞೂ ಎಲ್ಲ ಜನ ಮೊದಲೇ ನಮ್ಮ ಬಗ್ಗೆ ಕಾಯ್ತಾ ಇರ್ತಾರೆ. ನಮ್ಮ ಜೈನು ನಮ್ಮ ಶಾಂತಿನೇ ಸಾಕು. ಹ್ಞೂ ಯೋಟಾಡ್ಕೊಂತಾರೆ. ಹ್ಞೂ ಬರಲ್ಲ, ತವ್ರ ಮನೆ ಬತ್ತಾ ಹೋಗ್ತಾ ಇಲ್ಲ ನೋಡಿ, ಒಳ್ಳೆ ಸರಿಯಾಗಿ ಆಗ್ಬೇಕು ಹಂಗೆ ಹಿಂಗೆ ಅಂತ ಯೋಟಾಟೋರ್ಕೊಂತಾರೆ ಗೊತ್ತೇ ನಮ್ಮನ್ನು ನೋಡಿ. ಮೊದಲೇ ಜನ ಸಹಿಸ್ಕೊಂಬ ಸುಮ್ಮನಿರಮ್ಮ, ಒಂದೆರಡು ದಿನ ಇದ್ರು ಇರ್ತಾರೆ, ನೀನು ಯಾತ ಮಾತಾಡ್ಬೇಡ, ಅವರು ಯಾತ ಮಾತಾಡೋದು ಬೇಡ, ಸುಮ್ಮನಿರು ಒಂದೆರಡು ದಿನ ಸುಮ್ಮನೆ ಸುಧಾರಿಸಿದಾತೀನಿ, ಏನು ಮಾಡೋಕ್ಕಾಗುತ್ತೆ. ಉಳ್ಳ ಬಂದವ್ರೆ ಒಂದೆರಡು ದಿವಸ ಇತ್ಕೊಂಡು ಹೋಗ್ತಾರೆ. ಬಾಯ್ ಕಣಪ್ಪ. ಹ್ಞೂ ಇವಳ್ದು ಬೋಲ್ ಜೋರು ನೋಡಿ. ನಾನು ಸುಮ್ಮನೆ ಹಂಗಂದಿದ್ಕೆ ಎಷ್ಟು ಬಾಯ್ ಮಾಡ್ತಾಳೆ, ಎಷ್ಟು ಜ ರಂಪ ರಾಮಾಯಣ ಮಾಡ್ತಾಳೆ. ಯಪ್ಪ ಬೋಲು ಇದು ಅಪ್ಪ. ಇವಾಗ ಇನ್ನೇನು ಮಾಡೋಕ್ಕಾಗುತ್ತೆ? ನಿನ್ನ ಮಗ ದುಡಿಯಲ್ಲ, ನಿನ್ನ ಮಗ ಯಾಕೆ ದುಡಿಯೋಕೆ ಹೋಗಲ್ಲ ಅಂತ ಕೇಳಿದಾಗ ಇವಾಗ ನಮ್ಗೆ ಹೇಳಕ್ಕೆ ಮುಂದಕ್ಕೆ ಮಾತಿಲ್ಲ, ಅದಕ್ಕೆ ಸುಮ್ಮನೆ ಆಗ್ತೀವಿ. ನಿನ್ನ ಮಗ ಅಂತ ನಿಂತಾನಂತ ಹೇಳ್ತಾಳೆ, ಎಲ್ಲ ಗೊತ್ತಾಯ್ತಲ್ಲ ಹೇಳವ್ರೆ. ಅದಕ್ಕೆ ಈಗ ಹೇಳ್ತಾಳೆ ಕುಡಿತಾನೆ, ಬರೀ ಸುತ್ತರಿತಾನೆ, ಕಳೀತಾನೆ ಅಂತ ಈಗ ಹೇಳ್ತಾಳೆ. ಅದಕ್ಕೆ ನಾನು ಯಾತ ಮಾತಾಡೋಕೆ ಹೋಗ್ಲಿಲ್ಲ, ಯಾಕೆ ಬೇಕು ಅಂತ ಹೇಳಿ.
ಏನು ಮಾಡೋಣ, ನಾವು ಮದುವೆನೇ ಆಗಲ್ಲ ಅಂತ ಅಂದ್ಕೊಂಡಿದ್ವಿ. ಅಂತದ್ರಾಗ ಹಂಗೆ ಹೆಣ್ಣು ಸಿಕ್ತಲ್ಲ, ಹೆಣ್ಣು ಸಿಕ್ಕಿರೋದು ಕರ್ದನ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತೀವಿ. ಏನು ಮಾಡೋದು? ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.